ಇದೀಗ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ವಾರ್ ಶುರುವಾಗಿದೆ. ಅದಕ್ಕೆ ಕಾರಣ ಕಿಚ್ಚ ಸುದೀಪ್ ವಾರದ ಕತೆ ಮುಗಿಸೋ ಮುನ್ನ ಹೇಳಿದ ಟಿಕೆಟ್ ವಿಚಾರ. ಹೌದು, ಟಿಕೆಟ್ ಟು ಫಿನಾಲೆ ಕಾವು ದೊಡ್ಡ ಮನೆಯಲ್ಲಿ ಜೋರಾಗಿದ್ದು, ಯಾರ ಪಾಲಾಗುತ್ತೆ ಆ ಒಂದು ಫಿನಾಲೆ ಟಿಕೆಟ್ ಅನ್ನೋ ಕುತೂಹಲ ಹೆಚ್ಚಾಗಿದೆ. ಇಷ್ಟು ವಾರ ಒಂದ್ ಲೆಕ್ಕ ಆದ್ರೆ ಈ ವಾರದ್ದೇ ಮತ್ತೊಂದ್ ಲೆಕ್ಕ. ನಿನ್ನೆಯಿಂದಲೇ ಸಖತ್ ಟಫ್ ಟಾಸ್ಕ್ ಶುರುವಾಗಿದ್ದು, ಅದರಲ್ಲೂ ಒಂಬತ್ತು ಸ್ಪರ್ಧಿಗಳಲ್ಲಿ ಒಬ್ಬರಿಗೆ ಮಾತ್ರ ಟಿಕೆಟ್ ಟು ಫಿನಾಲೆ ಸಿಗಲಿದೆ. ಹೀಗಾಗಿ ಮನೆಯ ಖಳನಾಯಕ ಅಂದ್ರೆ ಕ್ಯಾಪ್ಟನ್ ರಜತ್ ನಿನ್ನೆಯ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಹೇಳಿದಂತೆ ಆಟದ ಉಸ್ತುವಾರಿ ವಹಿಸಿದ್ದು, ಜೊತೆಗೆ ಐದು ಮಂದಿಗೆ ಟಿಕೆಟ್ ಟು ಹೋಮ್ ಫಲಕ ನೀಡಿ ಜಿದ್ದಿಗೆ ಇಳಿಸಿದ್ದಾರೆ. ಅದರಂತೆ ಐದು ಸುತ್ತಿನಲ್ಲಿ ಆಟದಲ್ಲಿ ಬಾಲ್ ಸಂಪಾದಿಸಿ ಟಿಕೆಟ್ ಟು ಫಿನಾಲೆ ಆಟಕ್ಕೆ ಧುಮುಕಲು ಮೋಕ್ಷಿತಾ, ಹನುಮಂತು, ಗೌತಮಿ, ಚೈತ್ರ, ಭವ್ಯ ಅಖಾಡಕ್ಕೆ ಇಳಿದಿದ್ದು, ಮೊದಲ ರೌಂಡ್ನಲ್ಲಿ ಭವ್ಯ, ಎರಡನೇ ರೌಂಡ್ನಲ್ಲಿ ಮಂಜು ಹಾಗೂ ಮೂರನೇ ರೌಂಡ್ನಲ್ಲಿ ಮೋಕ್ಷಿತಾ ಹಾಗೆ ನಾಲ್ಕನೇ ರೌಂಡ್ನಲ್ಲಿ ಹನುಮಂತು ಗೆದ್ದು ಬೀಗಿದ್ದಾರೆ. ಈ ನಡುವೆ ಭವ್ಯ ಹನುಮಂತು ಬಾಲ್ ಗಳಿಸೋ ಭರದಲ್ಲಿ ಫೈಟಿಂಗ್ ಮಾಡಿಕೊಂಡಿದ್ದಾರೆ. ಅದರಲ್ಲೂ ತಮ್ಮ ಬುಟ್ಟಿಯಲ್ಲಿದ್ದ ಬಾಲ್ಗಳನ್ನ ಹನುಮಂತು ಚೆಲ್ಲಿದ ಕೂಡಲೇ ಸಿಟ್ಟಾದ ಭವ್ಯ ಹನುಮಂತು ಮೇಲೆ ಕೈ ಮಾಡಿದ್ದಾರೆ, ಠಪಾರ್ ಅಂತ ಬಾರಿಸಿದ್ದಾರೆ. ಈ ವೇಳೆ ಹನುಮಂತು ಆಕೆ ಹೊಡೆದಿದ್ದಾಳೆ ಅಂತ ಕಿರಿಚ್ಕೊಂಡಿದ್ದಾರೆ. ತಾನು ಹನುಮಂತುಗೆ ಹೊಡೆದಿದ್ದು ಬಟ್ಟೆ ಎಳೆದಿದ್ದಕ್ಕೆ ಅಂತ ಭವ್ಯ ಸುಳ್ಳು ಹೇಳಿ ಅದನ್ನ ಮುಚ್ಚುವಂತ ಪ್ರಯತ್ನ ಕೂಡ ಆ ವೇಳೆ ಮಾಡಿದ್ದಾರೆ. ರಜತ್ ಈ ವೇಳೆ ಫೌಲ್ ಕೂಡ ಕೊಟ್ಟಿದ್ದಾರೆ. ಹಾಗಿದ್ರೆ ಈ ವಾರ ಕಿಚ್ಚನ ಕೈನಲ್ಲಿ ಭವ್ಯಗೆ ಕ್ಲಾಸಾ ಅಥವಾ ಮನೆಯಿಂದ ಹೊರ ಹೋಗೋ ಶಿಕ್ಷೆನಾ ಕಾದು ನೋಡ್ಬೇಕಿದೆ. ಯಾಕಂದ್ರೆ ಮೂಲ ನಿಯಮನ ಭವ್ಯ ಆಟದ ಭರದಲ್ಲಿ ಮರೆತಿದ್ದಾರೆ. ಹನುಮಂತು ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ.